ಟಿಬಿ ಡ್ಯಾಂ ಗೇಟ್ಗೆ ಮೊದಲನೇ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಯಶಸ್ವಿ, ಸಚಿವರು ಸಂಸದರಿಂದ ಸಿಹಿ ವಿತರಣೆ. ಹೌದು, ಕೊಪ್ಪಳ ತುಂಗಭದ್ರಾ ಜಲಾಶಯದ 19ನೇ ಗೇಟ್ಗೆ ಮೊದಲನೇ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹಾಗೂ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ಗೇಟ್ ಅಳವಡಿಕೆಗೆ ಶ್ರಮಿಸಿದ ತಜ್ಞರಾದ ಕಣ್ಣಯ್ಯ ನಾಯ್ಡು ಹಾಗೂ ಇಂಜಿನಿಯರ್ ಮತ್ತು ಸಿಬ್ಬಂದಿಗಳಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮಿಸಿದರು. ಗೇಟ್ ಅಳವಡಿಕೆ ಕಾರ್ಯ ಯಶಸ್ವಿಯಾದ ಬಳಿಕ ಸಚಿವ ಶಿವರಾಜ್ ತಂಗಡಗಿ ಮಾಧ್ಯಮದೊಂದಿಗೆ ಮಾತನಾಡಿದರು.
ಸರಿ, ಇದು 4-5 ದಿವಸ ಮೊದಲನೇದು ನಮಗೊಂದು ಸ್ವಲ್ಪ ಏನೋ ಒಂದು ಕಡೆ ತೊಂದರೆ ಆಯ್ತು. ಅದಾದ್ಮೇಲೆ ಇವತ್ತೇನು ನಾವು ಮಾಡಿದ್ವಿ, ಇವತ್ತು ನಿಜವಾಗ್ಲೂ ಸಕ್ಸಸ್ಫುಲ್ ಸ್ಟೋರಿ. ನನ್ನ ಅನಿಸಿಕೆ, ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಆಗಿದೆ, ಸಕ್ಸಸ್ ಆಗಿದೆ. ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರು, ಆ ಪ್ರಾಧಿಕಾರದವರು, ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದೆಲ್ಲದರ ಜೊತೆಗೆ ಮಾಧ್ಯಮದ ಗೆಳೆಯರು ನಮಗೆ ಕೋಆಪರೇಷನ್ ಮಾಡಿದ್ರಿ. ದಯಮಾಡಿ ನಿಮಗೆ ಅಭಿನಂದನೆ. ನಿಮ್ಮನ್ನು ಇವತ್ತು ಒಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಯಾಕಂದ್ರೆ ಅಲ್ಲೆಲ್ಲ ಒಂದ್ ಕಡೆ ಜನರ ಒತ್ತಡ ಜಾಸ್ತಿ ಆಗತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂಥ ಸಿಸ್ಟಮೆಟಿಕ್ ಅನ್ನು ಕೆಲಸವನ್ನು ಮಾಡ್ತೀನಿ.
ಸರ್, ಜಲಾಶಯದಲ್ಲಿ 70 TMC ನೀರಿತ್ತು, ಆದ್ರೂ ಈ ಒಂದು ಸಕ್ಸಸ್ ಆಗಿದೆ ಅದ್ರ.
72 TMC ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ, 72 TMC. ಇವತ್ತು ನಾವು ಬರೀ 80,000 ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ. ನಿನ್ನೆ ಮೊನ್ನೆ 140 ಇತ್ತು, ಇವತ್ತು ನಾವು 80,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. ಇವತ್ತು ನಾಳೆಗೆ ಮತ್ತೆ ಇನ್ನೂ ಒಂದು ಎಲಿಮೆಂಟ್ ಇದ್ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಉಳಿದ 4 ಎಲಿಮೆಂಟ್ಸ್ ಗಳು ಯಾವಾಗ ಕೂಡಿಸಬಹುದು ಅಂತ ಸರ್?
ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ಬೆಳಗ್ಗೆ 6 ಗಂಟೆಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಕಂಪ್ಲೀಟ್ ಆ 4 ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇಡೀ ಭಾರತ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಸಕ್ಸಸ್ಗೋಸ್ಕರ. ಈಗ ರೈತರು ಕೂಡ ಆತಂಕದಲ್ಲಿದ್ರು, ಏನಾಗುತ್ತೆ ಏನಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮಿಗೆ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ನಾವು ನಿಮಗೆ ಮೊದಲನೇ ಬೆಳೆಗೆ ನೀರು ಕೊಟ್ಟೇ ಕೊಡ್ತೀವಿ, ಆ ವಿಶ್ವಾಸ ನಮಗಿದೆ. ನಮಗೆ ಇನ್ಫ್ಲೋನು ಜಾಸ್ತಿ ಆಗ್ತಾ ಇದೆ. ನಾಳೆ ನಾಡ್ದಂದ್ರೆ ಇನ್ನೂ ಇನ್ಫ್ಲೋ ಜಾಸ್ತಿ ಆಗುತ್ತೆ, ಮತ್ತೆ ನಾವು ಡ್ಯಾಮ್ ತುಂಬಿಸ್ತೀವಿ. ಮುಖ್ಯಮಂತ್ರಿಗಳು ಹೇಳಿದಂಗೆ ಮತ್ತೆ ಬಂದು ನಾವು ಬಾಗಿನವನ್ನು ಅರ್ಪಿಸ್ತೀವಿ.
ಓಕೆ, ಇದಿಷ್ಟು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಆದಂತಹ ಶಿವರಾಜ್ ತಂಗಡಿ ಅವರ ಮಾತು.
ಏನು ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಒಡೆದಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ರೈತರು ಆತಂಕಗೊಂಡಿದ್ದಾರೆ.
ಕೊಪ್ಪಳದಿಂದ ಶ್ರೀ ಹರಿ ಜೊತೆ ಕುಮಾರ್, ಪವರ್ ಟಿವಿ.
ಈಗ ಆತಂಕಕ್ಕೆ ಇದು ಮತ್ತು ಆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ.